Woke up late, missed the morning glaze.
ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಅಂತಾನೆ ಹೇಳ್ಬೋದು. ಆ, ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ನನ್ನ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ನೋಡೋದನ್ನ ದಯವಿಟ್ಟು ಮರಿಬೇಡಿ. ಹಾಗೇನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೀವು ಕೊಡೋ ಒಂದು ಲೈಕ್ ಕಮೆಂಟ್ ಇಂದಾನೆ ನಾವಿನ್ನು ಇದೇ ತರ ಅತಿ ಹೆಚ್ಚು ಹೆಚ್ಚು ಇನ್ಫಾರ್ಮೇಟಿವ್ ವಿಡಿಯೋಸ್ನ ಮಾಡೋದಕ್ಕೆ ಎನ್ಕರೇಜ್ಮೆಂಟ್ ಅಂತಾನೆ ಹೇಳ್ಬೋದು. ನಾನು ಇವತ್ತು ಏನ್ ವಿಷಯ ಬಗ್ಗೆ ಮಾತಾಡ್ಬೇಕು ಅಂತ ಬಂದಿದ್ದೀನಿ ಅಂತ ಎಲ್ಲ ಯೋಚನೆ ಮಾಡ್ತಾ ಇದ್ದೀರಾ. ಏನು ಅಷ್ಟೊಂದು ಏನೆಲ್ಲ ಯೋಚನೆ ಮಾಡ್ಬೇಡಿ. ಒಂದು ಸಿಂಪಲ್ ಆಗಿರುವಂತ ವಿಷಯ ಆನೇ ನಿಮ್ ಜೊ ನಿಮ್ ಜೊತೆ ಶೇರ್ ಮಾಡ್ಕೋಬೇಕಂತ ತಂದಿದ್ದೀನಿ. ನನ್ನ ಹೆಸರು ಮಮತಾ. ನಂದು ಕನ್ನಡ ವ್ಲಾಗ್ಸ್ ಅಂತ ಹೊಸದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಹಾಗೆ ಇವತ್ತು ನಾನು ಯಾವ ವಿಷಯ ತಗೊಂಡ್ಬಂದಿದ್ದೀನಿ ಅಂತಂದ್ರೆ, ಇದು ಒಂದು ಬಂದು ಬ್ರಷ್. ಇವತ್ತು ಯಾಕಪ್ಪ ಇಷ್ಟು ಬ್ರಷ್, ಇಷ್ಟು ಸಿಂಪಲ್ ಆಗಿರುವಂತಹ ಒಂದ್ ವಿಷಯನ ಅವಳು ತಗೊಂಬಂದಿದ್ದಾಳೆ, ಏನಕ್ ಮಾತಾಡ್ತಿದ್ದಾಳೆ ಅಂತ ನೀವೆಲ್ಲ ಯೋಚನೆ ಮಾಡ್ತಿರ್ಬೋದು. ಆ, ಏನು ಯೋಚನೆ ಮಾಡಕ್ ಹೋಗ್ಬೇಡಿ. ಯಾಕಂತಂದ್ರೆ ಈ ಬ್ರಷ್ ಇಂದ ತುಂಬಾನೇ ಸ್ಟೋರೀಸ್ ಇದೆ ಅಂತಾನೆ ಹೇಳ್ಬೋದು. ಇದು ಆ ಇದು ನನ್ಗೆ ತುಂಬಾನೇ ಇಷ್ಟ ಆಗಿರುವಂತಹ ಬ್ರಷ್. ನಮ್ಮ ಮನೇಲಿ ನಾನು ತುಂಬಾ ಇಷ್ಟ ಪಡ್ತೀನಿ. ಇದಕ್ಕಿಂತ ಮುಂಚೆ ನಮ್ಮ ಹತ್ರ ಇನ್ನೊಂದು ಬ್ರಷ್ ಇತ್ತು, ಅದು ತುಂಬಾ ಹಾಳಾಗಿತ್ತು ಅನ್ನೋ ರೀಸನ್ಗೆ ಅದನ್ನ ಗಾಡಿ ಒರ್ಸಕ್ಕೆ, ಗಾಡಿ ಕ್ಲೀನ್ ಮಾಡೋಕಂತ ಇಟ್ಬಿಟ್ಟು ನಾನು ರೀಸೆಂಟ್ ಆಗಿ ಈ ಬ್ರಷ್ ನ ತಗೊಂಬಂದೆ. ಈ ಬ್ರಷ್ ತಗೊಂಬಂದ್ಮೇಲೆ ನನ್ಗೆ ಏನಂತ ಅನ್ನಿಸ್ತು ಅಂತಂದ್ರೆ, ಇದು ಪ್ರೈಸ್ ಡಿಫ್ರೆನ್ಸ್ ಎಷ್ಟು ಡಿಫ್ರೆಂಟ್ ಆಗಿದೆ ಅಂತಂದ್ರೆ ನೀವೇ ಕೇಳಿದ್ರೆ ತುಂಬಾನೇ ಶಾಕ್ ಆಗ್ತೀರಾ. ನಾನ್ ಈ ಬ್ರಷ್ ನ ತಗೊಂಬಂದಿದ್ದು ವಿಶಾಲ್ ಮಾರ್ಟ್ ಅಲ್ಲಿ. ವಿಶಾಲ್ ಮಾರ್ಟ್ ಅಲ್ಲಿ ಯಾಕೆ ತಗೊಂಡೆ ಅಂತಂದ್ರೆ, ಅವತ್ತು ನಮ್ಮ ಅಕ್ಕ ಜೊತೆ ನಾನು ಶಾಪಿಂಗ್ ಹೋಗಿದ್ದೆ. ಆಗ ನಾನು ವಿಶಾಲ್ ಮಾರ್ಟ್ ಅಲ್ಲಿ ಏನು ಗೊತ್ತಿಲ್ಲ, ಝೀರೋ ನಾಲೆಡ್ಜ್ ಅಲ್ಲಿ ನನ್ಗೊಂದ್ ಬ್ರಷ್ ಬೇಕು. ಅವ್ರೇನೇನೋ ಅವ್ರಿಗೆ ಮನೆಗ್ ಬೇಕಾಗಿರೋ ಐಟಮ್ಸ್ ಎಲ್ಲ ಅವ್ರು ನೋಡ್ತಾ ಇದ್ರು. ನಾನು ನೋಡ್ತಾ ಹೋಗ್ತಾ ಹೋಗ್ತಾ ನಾನ್ ಬ್ರಷ್ ತಗೋಬೇಕಂತ ತುಂಬಾ ದಿನದಿಂದ ಅನ್ಕೊಂಡಿದ್ದೆ, ಬಟ್ ನನಗೆ ತಗೊಳಕ್ ಆಗಿರ್ಲಿಲ್ಲ. ಅದಾದ್ಮೇಲೆ ಒಂದ್ಸಲ D mart ಅಲ್ಲಿ ಹೋದಾಗ ಈ ಬ್ರಷ್ ಸಿಕ್ಕಿತ್ತು, ಬಟ್ ಕ್ವಾಲಿಟಿ ಇರ್ಲಿಲ್ಲ. ನಾನು ಪ್ರೈಸ್ ಡಿಫ್ರೆನ್ಸ್ ಏನು ಚೆಕ್ ಮಾಡಕ್ ಹೋಗ್ಲಿಲ್ಲ. ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಇದೆಲ್ಲ ಫುಲ್ ಈ ತರ ಸ್ಪ್ರೆಡ್ ಆಗಿತ್ತು. ಹಾಗಾಗಿ ನಾನು ಅಲ್ಲಿ ಬ್ರಷ್ ಪ್ರೈಸ್ ಏನು ನೋಡಕ್ ಹೋಗ್ಲಿಲ್ಲ. ಕ್ವಾಲಿಟಿ ಚೆನ್ನಾಗಿಲ್ಲ ಬಿಡು ಅಂತ ಹೇಳ್ಬಿಟ್ಟು ಇನ್ನು ನೆಕ್ಸ್ಟ್ ಟೈಮ್ ಬಂದಾಗ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನ ಅಲ್ಲೇ ಇಟ್ಬಿಟ್ಟೆ. ಅದಾದ್ಮೇಲೆ ವಿಶಾಲ್ ಮೆಗಾ ಮಾರ್ಟ್ ಅಲ್ಲಿ ನನ್ಗೆ ವಿತೌಟ್ ಝೀರೋ ನಾಲೆಡ್ಜ್ ಅಲ್ಲಿ ಹೋಗ್ಬಿಟ್ಟು ಸಿಕ್ತು. ಸಿಕ್ಕಿದ ತಕ್ಷಣ ಖುಷಿ ಆಯ್ತು, ಅಯ್ಯೋ ನಾನು ಬ್ರಷ್ ತಗೋಬೇಕು ಅಂತ ಇದ್ದೆ, ಇಲ್ಲಿದೆ ಸಿಕ್ತು ಅಂತ ಹೇಳ್ಬಿಟ್ಟು ತಗೊಂಡೆ. ಬಿಲ್ಲಿಂಗ್ ಎಲ್ಲ ಮಾಡಿಸ್ಕೊಂಡೆ, ನಾನು ಆಚೆ ಬಂದೆ. ಅದಾದ್ಮೇಲೆ ನಮ್ಮ ಅಕ್ಕ ಇದನ್ನೇನು ನೋಡಕ್ ಹೋಗ್ಲಿಲ್ಲ. ಆಚೆ ಬಿಲ್ಲಿಂಗ್ ಎಲ್ಲ ಆದ್ಮೇಲೆ ಅವ್ರು ಬಂದ್ಬಿಟ್ಟು ನೋಡ್ಬಿಟ್ಟು, ಏ ಚೆನ್ನಾಗಿದೆ, ನಾನು ತಗೋಬೇಕಿತ್ತು ಅಂತ ಹೇಳ್ಬಿಟ್ಟು ಮತ್ತೆ ಅವ್ರು ಒಳಗಡೆ ಹೋಗಿ ಅವ್ರು ತೊ ತಗೊಳಕ್ಕೆ ಅಂತ ಹೋದ್ರು. ಅಲ್ಲಿ ತುಂಬಾನೇ ಕ್ಯೂ ಇತ್ತು. ಯಾಕಂದ್ರೆ ನಾವು ಫಸ್ಟ್ ಟೈಮ್ ಬಿಲ್ ಮಾಡ್ಸಕ್ಕೆ ತುಂಬಾ ಒಂದ್ ಹತ್ತು ಹದಿನೈದು ಜನ ನಿಂತಿದ್ರು, ಅವರಿಂದ ನಿಂತಿದ್ರು. ಇದೆಲ್ಲ ಬಿಲ್ ಮಾಡಿಸ್ಕೊಂಡು ನಾನು ಆಚೆ ಬರೋ ಅಷ್ಟ್ರಲ್ಲಿ ನಂಗೆ ತುಂಬಾ ಟಯರ್ಡ್ ಆಗೋಯ್ತು. ಹಾಗಾಗಿ ನಮ್ಮ ಅಕ್ಕ ಹೋಗಿ, ನಾನು ನನ್ಗೂ ಬೇಕಿತ್ತು ಕಣೆ, ನೀ ತಗೋಬೇಕಾದ್ರೆ ನಂಗೆ ಹೇಳಿಲ್ಲ ಹಾಗೆ ಹೇಗೆ ಅಂತ ಹೇಳಿದ್ರು. ನೀವು ಬೇರೆ ಐಟಮ್ಸ್ ನೋಡೋದ್ರಲ್ಲಿ ಬ್ಯುಸಿ ಆಗಿದ್ರಿ, ಹಾಗಾಗಿ ನಾನು ನಿಮ್ಗೇನು ಹೇಳಿಲ್ಲ ಅಂತ ಹೇಳ್ಬಿಟ್ಟು ಅಂದ್ರೆ, ಸರಿ ಬಿಡು ನೆಕ್ಸ್ಟ್ ಟೈಮ್ ಬಂದಾಗ ತಗೊಳ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಹಾಗೆ ಬಂದ್ರು. ಅದಾದ್ಮೇಲೆ ನಮ್ಮ ಅಕ್ಕ ಕೇಳಿದ್ರಲ್ವಾ, ಅವರಿಗೆ ನಾ ನಾನಿದು ಬ್ರಷ್ ಕೊಡ್ಸೋಣ ಅಂತ ಹೇಳ್ಬಿಟ್ಟು ನಾವು ರೆಗ್ಯುಲರ್ ಆಗಿ ಡಿ ಮಾರ್ಟಿಗೆ ವಿಸಿಟ್ ಮಾಡ್ತಾ ಇರ್ತೀವಿ. ಅದು ಬಿಟ್ರೆ ಸ್ಮಾರ್ಟ್ ಬಜಾರ್. ಆ ಸ್ಮಾರ್ಟ್ ಬಜಾರ್ ಯಾಕಂದ್ರೆ ನನ್ನ ಹಸ್ಬೆಂಡ್ ವರ್ಕ್ ಮಾಡ್ತಿರೋದು I T ಕಂಪನಿಯಲ್ಲಿ, ಅವ್ರಿಗೆ ಫುಡ್ ಕೂಪನ್ ಎಲ್ಲ ಸ್ಮಾರ್ಟ್ ಬಜಾರ್ ಅಲ್ಲೇ ಕೊಟ್ಟಿರ್ತಾರೆ. ಸೊ ಅಲ್ಲಿ ನಾವು ಮಂತ್ಲಿ ರೇಷನ್ ಗ್ರಾಸರೀಸ್ ಎಲ್ಲ ಅಲ್ಲೇ ತಗೊಂಡ್ಬರೋದು. ಅಲ್ಲಿ ಹೋಗಿದೆ. ಅಲ್ಲಿ ಹೋದಾಗ ಇದು ನಾನು ವಿಶಾಲ್ ಮೆಗಾ ಮಾರ್ಟ್ ಅಲ್ಲಿ ಸಿಕ್ಸ್ಟಿ ಫೈವ್ ರುಪೀಸ್ ಪರ್ಚೇಸ್ ಮಾಡಿದ್ದೀನಿ. ಆದ್ರೆ ಬೇರೆ ಕಡೆ ಎಷ್ಟು ಪ್ರೈಸ್ ಡಿಫ್ರೆನ್ಸ್ ಇದೆ ಅಂತ ನೀವೇ ನೋಡ್ಬೋದು. ಇಲ್ಲೇ ಕಾಣಿಸ್ತಿದೆ, ಸಿಕ್ಸ್ಟಿ ಫೈವ್ ರುಪೀಸ್ ಇದೆ ಇದು ವಿಶಾಲ್ ಮಾರ್ಟ್ ಅಲ್ಲಿ. ಆದ್ರೆ ಇದನ್ನ ನಾನು ರಿಲಯನ್ಸ್ ಅಲ್ಲಿ ಸೇಮ್ ಏನಿದೆ ಇದೇ ತರ ಇದೆ. ಏನಿದು ಈ ಕಲರ್ ಮಾತ್ರ ಚೇಂಜ್ ಇದೆ ಅಷ್ಟೇ. ರೆಡ್ ಆ ತರ ಏನೇನೋ ಒಂದ್ ಎರಡ್ ಮೂರ್ ಕಲರ್ ಇತ್ತು. ಇದು ಸ್ಮಾರ್ಟ್ ಬಜಾರ್ ಅಲ್ಲಿ ನಾನು ನೋಡಿದಾಗ ಇದೇ brush two forty nine rupees ಸಿಗಿದೆ. ಅಂದ್ರೆ more than one eighty rupees difference ಇದೆ. ಅದಾದ್ಮೇಲೆ ಅಯ್ಯೋ ಇಲ್ಲಿ ಕಾಸ್ಟ್ಲಿ ಇದೆ ಅಂತ ಹೇಳ್ಬಿಟ್ಟು ಬೇಡ ಅಂತೇಳಿ ನಾನು ಅಲ್ಲಿ ಕ್ಯಾನ್ಸಲ್ ಮಾಡ್ಬಿಟ್ಟು ಡಿ ಮಾರ್ಟ್ ಅಲ್ಲಿ ಸಿಗುತ್ತೆ, ಡಿ ಮಾರ್ಟ್ ಅಲ್ಲಿ ಏನಿದೆ ನೋಡೋಣ. ಡಿ ಆ ಮತ್ತೆ ನಾನು ರೆಗ್ಯುಲರ್ ಆಗಿ ಮಂತ್ಲಿ ಡಿ ಮಾರ್ಟ್ಗೂ ಹೋಗ್ತಾ ಇರ್ತೀನಿ. ಇಲ್ಲಿ ಕೆಲವು ಐಟಮ್ಸ್ ಅಲ್ಲಿ ಸ್ವಲ್ಪ ಪರ್ಚೇಸ್ ಮಾಡ್ತೀನಿ. ಡಿ ಮಾರ್ಟ್ ಅಲ್ಲಿ ಹೋದೆ. ಡಿ ಮಾರ್ಟ್ ಅಲ್ಲಿ ಹೋದಾಗ ಇದೇ ಬ್ರಷ್ ಇಷ್ಟು ಕ್ವಾಲಿಟಿ ಕೂಡ ಇಲ್ಲ. ಇದಾದ್ರೂ ಅಟ್ಲೀಸ್ಟ್ ಕ್ವಾಲಿಟಿ ಇದೆ, ಅದು ಇಷ್ಟು ಕ್ವಾಲಿಟಿ ಕೂಡ ಇಲ್ಲ. ಇದ್ರ ಪ್ರೈಸ್ ಬಂದು ಡಿ ಮಾರ್ಟ್ ಅಲ್ಲಿ ಒನ್ ಫೋರ್ಟಿ ನೈನ್ ರುಪೀಸ್ ಇದೆ. ಆಮೇಲೆ ನನಗೆ ತುಂಬಾನೇ ಶಾಕ್ ಆಯ್ತು, ಏನಪ್ಪಾ ಒಂದು ಬ್ರಷ್ಗೆ ಒಂದೊಂದ್ ಹತ್ರ one eighty rupees one eighty rupees ಈ ತರ ಡಿಫ್ರೆನ್ಸ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ನನ್ಗೆ ಫುಲ್ ಶಾಕ್ ಆಯ್ತು. ಈ ಬ್ರಷ್ ನ ಬರೀ ಸುಮ್ನೆ ಏನೋ ತಂದಿಟ್ಟಿದೀವಿ ಅಂತಲ್ಲ, ಇದರಿಂದ ತುಂಬಾನೇ ಯೂಸಸ್ ಇದೆ. ಮನೆ ಕ್ಲೀನ್ ಮಾಡಕ್ಕಾಗಿರ್ಬೋದು, ಬೆಡ್ ಕ್ಲೀನ್ ಮಾಡಕ್ಕಾಗಿರ್ಬೋದು, ಇಲ್ಲ ಬ್ಯಾಚುಲರ್ಸ್ ಇದ್ರೆ ಇದನ್ನ ಕಸ್ಬರ್ಕೆ ತರ ಕೂಡ ಯೂಸ್ ಮಾಡ್ಕೋತಾರೆ. ವಿಂಡೋ ಕ್ಲೀನ್ ಮಾಡಕ್ಕಂತೂ ನಮ್ಗೆ ಇದು ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಆ ಮೈನ್ ಆಗಿ ವಿಂಡೋ ಕ್ಲೀನ್ ಮಾಡಕ್ಕಂತೂ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದ್ರೆ ನಾವು ಪೊರ್ಕೆ ತಗೊಂಡ್ರೆ ಅದು ಇಷ್ಟು ಉದ್ದ ಇರುತ್ತೆ, ಅದನ್ನ ಹೊರಗಡೆಯಿಂದ ಕಿಟಕಿಯಿಂದ ಹೊರಗಡೆ ಹಾಕಿ ಅದೆಲ್ಲ ಮಾಡಕ್ಕೆ ಕೈಯೆಲ್ಲ ತುಂಬಾ ಎಕ್ಸ್ಟೆಂಡ್ ಮಾಡ್ಬೇಕಾಗುತ್ತೆ. ಬಟ್ ಇದಾದ್ರೆ ಇಷ್ಟೇ ಕೈ ಎಕ್ಸ್ಟೆಂಡ್ ಮಾಡ್ಕೊಂಡು ಆರಾಮಾಗಿ ಮಾಡ್ಕೋಬಹುದು. ಇದರಿಂದ ಎಷ್ಟು ಯೂಸ್ಫುಲ್ ಇದೆ, ಎಷ್ಟು ಬೆನಿಫಿಟ್ಸ್ ಇದೆ ಅಂತ ಯೂಸ್ ಮಾಡ್ತಿರೋರು ಎಲ್ಲರಿಗೂ ಗೊತ್ತಿರುತ್ತೆ. ನಾನೇ ಸ್ಪೆಷಲ್ ಆಗಿ ಯೂಸ್ ಮಾಡ್ತೀನಿ ಅಂತ ಏನಲ್ಲ. ಬಟ್ ಆದ್ರೆ ನನ್ಗೆ ಈ ಪ್ರೈಸ್ ಡಿಫ್ರೆನ್ಸ್ ನೋಡಿದ್ನಲ್ವಾ, ಇದರಿಂದಾನೇ ತುಂಬಾನೇ ಶಾಕ್ ಆಗೋಯ್ತು. ಅದಕ್ಕೋಸ್ಕರ ನಾನು ಚಾನಲ್ ವ್ಯೂವರ್ಸ್ಗೆ ಅಟ್ಲೀಸ್ಟ್ ಒಂದು ಹೆಲ್ಪ್ ಆಗ್ಲಿ ಅನ್ನೋ ಪರ್ಪಸ್ಗೋಸ್ಕರ ನಾನು ಈ ವಿಡಿಯೋನ ಮಾಡಿದ್ದು.
ಆ, ನನ್ಗೇನೆ ಶಾಕ್ ಆಯ್ತು. ಇದು ಒಂದು ಚಿಕ್ಕದೊಂದು ಬ್ರಷ್ ಪ್ರೈಸ್ ಡಿಫ್ರೆನ್ಸ್ ಎಷ್ಟಿರುತ್ತಂದ್ರೆ ಬೇರೆ ಐಟಮ್ಸ್ ಎಲ್ಲ ಎಷ್ಟು ಡಿಫ್ರೆನ್ಸ್ ಇರ್ಬೋದು. ನಾನು ಇದಕ್ಕಿಂತ ಮುಂಚೆ ಎಷ್ಟು ಪ್ರೈಸ್ ಕಂಪ್ಯಾರಿಸನ್ ಮಾಡಿ ನೋಡ್ತಾ ಇರ್ಲಿಲ್ಲ. ಇದೇ ಫಸ್ಟ್ ಟೈಮ್ ಈ ತರ. ಇದು ಅಂದ್ರೆ ಇದಕ್ಕಿಂತ ಮುಂಚೆ ಒಂದು ಹೆಡ್ ಮಸಾಜರ್ ಒಂದು ತಗೊಂಡಿದ್ವಿ, ಅದು ಕೂಡ ಅದೇ ತರ ಆಗೋಯ್ತು. ಅದ್ರದ್ದು ನಾನು ವಿಡಿಯೋ ಮಾಡಿ ಹಾಕಿದ್ದೆ. ನಾನು I think Instagram ಅಲ್ಲಿ ಹಾಕಿದ್ದೀನಿ ಅನ್ಸುತ್ತೆ. ನಾನು ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಹೋಗಿ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಆ ಅದು ಒಂದು ಡಿಫ್ರೆನ್ಸ್ ನಾನು ನೋಡಿದೆ. ಅದಾದ್ಮೇಲೆ ಇದ್ರದ್ದು ಡಿಫ್ರೆನ್ಸ್ ನೋಡ್ಬಿಟ್ಟು ನನಗೆ ಫುಲ್ ಶಾಕ್ ಆಗೋಯ್ತು. ಸೊ ನಿಮ್ಗೂ ಇದೇ ತರ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ನೀ ಈ ವಿಡಿಯೋ I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗೆ ಈ ವಿಡಿಯೋ ಹೇಗಿತ್ತು ಅಂತ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thanks for watching. See the next vlog. ಧನ್ಯವಾದಗಳು.